ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಈ ನೀವು ಏನು ನೋಡ್ತಿದ್ದೀರಾ, ಇದು ನರಸಿ ನದಿ ನರಸಿಂಹಸ್ವಾಮಿ ದೇವಾಲಯ ಅಂತ. ಇದು ಬಂದು Channapatna ತಾಲೂಕು Ramnagar ಜಿಲ್ಲೆಯಲ್ಲಿರುವಂಥದ್ದು. ಇದು ಬೆಂಗಳೂರಿನಿಂದ ಸುಮಾರು ಎಪ್ಪತ್ತೆರಡು ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು ಮತ್ತು Channapatna ದಿಂದ ಸುಮಾರು ಆರು ಕಿಲೋಮೀಟರ್ ಅಂತರದಲ್ಲಿರುವಂಥದ್ದು. ಇಲ್ಲಿಗೆ ನೀವು ಹೋಗಬೇಕಾದರೆ ಬಸ್ಸುಗಳ ಸಹ ಬಸ್ಸುಗಳ ಸಹಾಯದಿಂದ ನೀವು ಅಲ್ಲಿಗೆ ತಲುಪಬಹುದು ಮತ್ತು ರೈಲಿನಿಂದ ಸಹ ನೀವು ಹೋಗಬಹುದು. ನೀವು Channapatna ದಲ್ಲಿ ಇಳ್ಕೊಂಡು ಅಲ್ಲಿಂದ ನೀವು ಅಲ್ಲಿ ಯಾವುದೇ ರೀತಿಯಾದ ಬಸ್ಸಿನ ವ್ಯವಸ್ಥೆ ಇರುವುದಿಲ್ಲ. ಹಾಗಾಗಿ ನೀವು ಸ್ವಂತ ವೆಹಿಕಲ್ ಮಾಡ್ಕೊಂಡು ನೀವು ಅಲ್ಲಿಗೆ ಹೋಗಬೇಕು, ಅಥವಾ ಆಟೋ ಅಥವಾ ಕಾರ್ ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ನಿಮ್ಮ ಸ್ವಂತ ವೆಹಿಕಲ್ ಇದ್ದರೆ ನೀವು ಆರಾಮಾಗಿ ಟೂ ವೀಲರ್ ಅಥವಾ ಫೋರ್ ವೀಲರ್ ನೀವು ಅಲ್ಲಿಗೆ ಹೋಗ್ಬೋದು. ಇಲ್ಲಿ ದೇವಸ್ಥಾನದ ಸಮಯ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಮೂವತ್ತರವರೆಗೆ ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ದೇವಸ್ಥಾನ ತೆರೆದಿರುತ್ತದೆ. ಮತ್ತು ಈ ಸಮಯದಲ್ಲಿ ನೀವು ದೇವರ ದರ್ಶನವನ್ನು ಪಡೆಯಬಹುದು. ಮತ್ತು ಅದಲ್ಲದೆ ಈ ದೇವಾಲಯವು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಈ ಈ ದೇವಾಲಯದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರನ್ನು ಪೂಜೆ ಮಾಡ್ತಾರೆ. ಮತ್ತು ಈ ದೇವಾಲಯವು ಕಣ್ವ ನದಿಯ ದಡದಲ್ಲಿರುವಂಥದ್ದು. ಮತ್ತು ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ಸು ಮಾಡಿದರು ಅಂತ ಹೇಳ್ತಾರೆ. ಮತ್ತು ಅವರೇ ಈ ದೇವ ದೇವಸ್ಥಾನವನ್ನು ಸ್ಥಾಪಿಸಿರು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಈ ದೇವಸ್ಥಾನಕ್ಕೆ ನೂರಾರು ವರ್ಷಗಳ ಇತಿಹಾಸ ಇರುವಂಥದ್ದು. ಮತ್ತು ಈ ದೇವಸ್ಥಾನವು ಅಂದರೆ ಲಕ್ಷ್ಮೀ ನರಸಿಂಹ ಸ್ವಾಮಿ ಪೂರ್ವಕ್ಕೆ ಮುಖ ಮಾಡಿರುವಂಥದ್ದು, ಅಂದರೆ ನದಿ ಕಡೆಗೆ ಮುಖ ಮಾಡಿರುವಂಥದ್ದು. ಮತ್ತು ಈ ದೇವಾಲಯದಲ್ಲೂ ಸಹ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಳ್ಳಲು ದೇವರ ಮುಂದೆ ಪ್ರಾರ್ಥನೆ ಮಾಡಿ ಕಾಯಿ ಕಟ್ಟುವಂತಹ ರೂಢಿ ಸಹ ಇರು ಇರುತ್ತದೆ. ಆದರೆ ಇವ ಇವಾಗ ಆ ರೂಢಿ ಇಲ್ಲ, ಕಾಯಿ ಕಟ್ಟುವ ರೂಢಿ ಇಲ್ಲ. ಯಾಕೆಂದರೆ ಧಾರ್ಮಿಕ ದತ್ತಿಯವರು ಈ ಈ ಸಂಪ್ರದಾಯವನ್ನು ನಿಲ್ಲಿಸಿದ್ದಾರೆ. ಮತ್ತು ಇದು ದೇವಸ್ಥಾನದ ಹೊರ ಹೊರಗಡೆ ಇರುವಂಥ ಆವರಣ. ಆವರಣದಲ್ಲಿ ನಾಗರಕಲ್ಲನ್ನು ಕೆತ್ತಿರುವಂಥದ್ದು ಮತ್ತು ಸ್ಥಾಪಿಸ ಸ್ಥಾಪಿಸಿರುವಂಥದ್ದು. ಇದೇ ನದಿ ನೀವೇನು ನೋಡ್ತಿದ್ದೀರೋ ಅದೇ ದೇವಸ್ಥಾನದ ಮುಂದೆ ನದಿ ಹಾದು ಹೋಗುವಂಥದ್ದು. ಇವಾಗ ಯಾವುದೇ ರೀತಿ ನೀರಿಲ್ಲ ಅಲ್ಲಿ. ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತಾದಿಗಳು ವಿಶೇಷ ಪೂಜೆ ಮಾಡ್ತಾರೆ. ಏನಪ್ಪ ಅಂತಂದರೆ ಮಕ್ಕಳಿಲ್ಲದವರು ಮಕ್ಕಳನ್ನ ಬೇಕು ಅಂತ ಬೇಡ್ಕೊಳ್ತಾರೆ. ಮತ್ತು ಇಲ್ಲಿ ಮೇನ್ಗೆ ಏನಪ್ಪ ಅಂತಂದರೆ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಭಕ್ತಾದಿಗಳು ತುಂಬ ಇಲ್ಲಿ ಬರ್ತಾರೆ. ಇಲ್ಲಿ ದೇವರ ಮುಂದೆ ಪ್ರಾರ್ಥಿಸ್ತಾರೆ. ಅವರ ಇಷ್ಟ ಇಷ್ಟಾರ್ಥಗಳು ನೆರವೇರಿದಾಗ ಅಲ್ಲಿಗೆ ಹೋಗಿ ಕಾಯಿಯನ್ನು ಕಟ್ತಾರೆ. ಅದು ಸಂಪ್ರದಾಯವಾಗಿಲ್ಲ ಇವಾಗ, ಅದು ನಿಲ್ಲಿಸಿದ್ದಾರೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಭಕ್ತಾದಿಗಳು ನೀವು ಸಹ ಹೋಗಿ ಒಮ್ಮೆ ದರ್ಶನ ಪಡೆದು ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ.